ಹಾಯ್ ಮಕ್ಕಳ, ನಾನು ನಿಮ್ಮ Shilpashree ಟೀಚರ್ ಮಾತಾಡ್ತಿರೋದು. ಈಗ ನಾವು ಮೊದಲನೇ ಮೈಲಿಗಲ್ಲಿಗೆ ಸಂಬಂಧಿಸಿದಂತಹ ಐದು ಅಕ್ಷರಗಳನ್ನು ಒಳಗೊಂಡ ಕಲಿಕಾಂಶದ ಬಗ್ಗೆ ತಿಳ್ಕೊಳ್ಳೋಣ. ಆ ಐದು ಅಕ್ಷರಗಳು ಯಾವುದು? ರ, ಗ, ಸ, ದ, ಅ. ಈಗ ಒಂದೊಂದಾಗಿ ನೋಡೋಣ. ಮೊದಲನೇ ಅಕ್ಷರ ರ. ಏನು ಮಕ್ಕಳ? ರ ಹೇಳಿ ನೀವು. ರ ಏನು? ರ. ಹಾಗೆಯೇ ಎರಡನೇ ಅಕ್ಷರ ಗ. ಏನು ಮಕ್ಕಳ? ಗ ಹೇಳಿ. ಗ. ಮತ್ತೊಮ್ಮೆ ಗ. ಮೂರನೇ ಅಕ್ಷರ ಸ. ಏನು ಮಕ್ಕಳ? ಸ ಹೇಳಿ. ಸ. ಗೊತ್ತಾಯ್ತಲ್ಲ? ಹಾಗೆಯೇ ನಾಲ್ಕನೇ ಅಕ್ಷರ ದ. ಏನು ಮಕ್ಕಳ? ದ ಹೇಳಿ. ದ. ಮತ್ತೊಮ್ಮೆ ದ. ಐದನೆಯ ಅಕ್ಷರ ಅ. ಏನು ಮಕ್ಕಳ? ಅ ಹೇಳಿ. ಅ. ಈಗ ನಾವು ಈ ಐದು ಅಕ್ಷರಗಳನ್ನ ಬಳಸಿಕೊಂಡು ಪದರಚನೆಯನ್ನು ಮಾಡೋಣ. ಏನಿದು? ರ ಸ ರಸ. ರ ಸ ರಸ. ಹಾಗೆಯೇ ಎರಡನೆಯ ಪದ ಗ ರ ಗ ಸ ಗರಗಸ. ಏನು? ಗರಗಸ ಹೇಳಿ. ಗರಗಸ. ಹಾಗೆಯೇ ಮುಂದಿನ ಪದ ಸ ರ ಸರ. ಏನು? ಸ ರ ಸರ. ಮುಂದಿನ ಪದ ದ ಸ ರ ದಸರಾ. ಏನು? ದಸರಾ ಹೇಳಿ. ದಸರಾ. ಮುಂದಿನ ಮತ್ತೊಂದು ಪದ ಅ ರ ಅರ. ಏನು ಮಕ್ಕಳ? ಅರ ಹೇಳಿ. ಅರ. ಮತ್ತೊಂದು ಪದ ಯಾವುದು? ಅರಸ. ಅ ರ ಸ ಅರಸ. ಏನು? ಅರಸ. ಈಗ ನಾವು ಒಂದು ಚಟುವಟಿಕೆಯನ್ನು ನೋಡೋಣ. ಒಂದು ಕಡೆ ಚಿತ್ರ ಇರುತ್ತೆ, ಮತ್ತೊಂದು ಕಡೆ ಮೂರು ಪದಗಳಿರುತ್ತೆ. ಯಾವುದು ಅಂತ ಆ ಮೂರು ಪದಗಳಲ್ಲಿ ಒಂದನ್ನು ಹೇಳಬೇಕು. ಈಗ ಸರ, ಗರಗಸ, ರಸ. ಯಾವುದಿದಕ್ಕುತ್ತರ? ರಸ. ಗುಡ್. ಯಾವುದು? ರಸ. ಹಾಗೆ ಎರಡನೇ ಚಿತ್ರ ಮತ್ತು ಮೂರು ಪದಗಳು. ಯಾವ ಪದಗಳು? ಅರಸ, ಅರ, ದಸರಾ. ಯಾವುದು ಗುರುತಿಸಿ ನೀವೇ ಯೋಚನೆ ಮಾಡಿ ನೋಡೋಣ.
ಯಾವುದು? ಅರ. ಗುಡ್. ಏನು ಮಕ್ಕಳ? ಅರ. ಈಗ ಗೆರೆ ಎಳೆದು ಹೊಂದಿಸುವಂಥ ಈ ಚಟುವಟಿಕೆ. ಒಂದು ಕಡೆ ನಾಲ್ಕು ಪದಗಳಿದೆ, ಮತ್ತೊಂದು ಕಡೆ ನಾಲ್ಕು ಚಿತ್ರಗಳಿವೆ. ಈಗ ನಾವು ಮೊದಲನೆಯ ಪದವನ್ನು ನೋಡೋಣ. ಯಾವುದು ಅದು? ಅರಸ. ಗೆರೆ ಎಳೆದು ಹೊಂದಿಸಿ. ಗುಡ್, ಅರಸ. ಸರಿ, ಈಗ ಎರಡನೇ ಪದ ನೋಡೋಣ. ಯಾವುದು ಅದು? ಸರ. ನೋಡಿ, ಗೆರೆ ಎಳೆದು ಹೊಂದಿಸಿ. ಯಾವುದು? ಸರ. ಸರಿ ಮಕ್ಕಳ, ಹಾಗೆ ಮುಂದಿನ ಪದವನ್ನು ನೋಡೋಣ. ಮೂರನೆಯ ಪದ ಗರಗಸ. ಯಾವುದು? ಗರಗಸ. ಹೊಂದಿಸಿ ನೋಡೋಣ. ವೆರಿ ಗುಡ್, ಸರಿಯಾದ ಉತ್ತರ. ನಾಲ್ಕನೆಯದು ದಸರಾ. ಏನು ಮಕ್ಕಳ? ದಸರಾ. ಗೆರೆ ಎಳೀರಿ. ಯಾವುದು? ರೈಟ್. ಈಗ ನಾವು ಚಟುವಟಿಕೆ ಮುಗೀತು. ಏನೆಲ್ಲ ತಿಳ್ಕೊಂಡ್ವಿ? ಮೊದಲನೇ ಹಂತದಲ್ಲಿ ಬರುವ ಐದು ಅಕ್ಷರಗಳು, ಆ ಅಕ್ಷರಗಳಿಂದ ಹೇಗೆ ಪದರಚನೆಯನ್ನು ಮಾಡಬೇಕು ಎಂಬುದರ ಬಗ್ಗೆ ತಿಳ್ಕೊಂಡಿದ್ದೀವಿ. ಹೌದಲ್ಲ ಮಕ್ಕಳೇ? Thank you.